ಬೆಳಗಾವಿ ನಗರದ ಹೇರ್ವಾಡ್ಕರ್ ಶಾಲೆಯ ಹತ್ತಿರದ ವೆರೇರ್ಕರ್ ನಾಟ್ಯ ಸಂಘದ Kalamaharshi KB Kulkarni ಕಲಾ ಗ್ಯಾಲರಿಯಲ್ಲಿ ಬೆಳಗಾವಿಯ ಚಿತ್ರಕಲಾವಿದರಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಗುಲ್ಮೋಹರ್ ಬಾಗನ್ ಕಲಾವಿದರ ವತಿಯಿಂದ ಈ ಬಾರಿ ಟ್ರಾಂಕ್ವಿಲ್ ಬ್ಲೂಸ್ ಚಿತ್ರಕಲಾ ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿತ್ತು. ವಿವಿಧ ಗಣ್ಯರಿಂದ ಪ್ರದರ್ಶನಕ್ಕೆ ಚಾಲನೆಯನ್ನ ನೀಡಲಾಯಿತು. ಇದೇ ವೇಳೆ ಬೆಳಗಾವಿಯ ಮಾಜಿ ಸಂಸದೆ ಮಂಗಲಾ ಅಂಗಡಿಯವರು ಚಿತ್ರಕಲಾಕೃತಿಗಳನ್ನು ವೀಕ್ಷಿಸಿ ಕಲಾವಿದರ ಕಲಾ ಪ್ರತಿಭೆಗಳನ್ನು ಪ್ರಶಂಸಿಸಿದ್ರು. ಬೆಳಗಾವಿ ನಗರದ ಸುಮಾರು 30 ಕಲಾವಿದರು ಈ ಪ್ರದರ್ಶನದಲ್ಲಿ ಭಾಗವಹಿಸಿದ್ದಾರೆ. ಪ್ರತಿ 2-3 ತಿಂಗಳಿಗೊಮ್ಮೆ ಗುಲ್ಮೋಹರ್ ಬಾಗನ್ ವತಿಯಿಂದ ವಿವಿಧ ಪ್ರಕಾರದ ಚಿತ್ರಕಲಾಕೃತಿಗಳನ್ನು ಪ್ರದರ್ಶನಕ್ಕೆ ಇರಿಸಲಾಗುತ್ತೆ. ಈ ತಿಂಗಳಿನ ನವೆಂಬರ್ 14ರವರೆಗೂ ಈ ಪ್ರದರ್ಶನ ನಡೆಯಲಿದೆ ಎಂದು ಕಲಾವಿದೆ ಶಿಲ್ಪಾ ಖಡಕ್ಬಾವಿ ನಮ್ಮ ಕೆಎಂಎಂ ಸುದ್ದಿವಾಹಿನಿಗೆ ಹೆಚ್ಚಿನ ಮಾಹಿತಿಯನ್ನ ನೀಡಿದ್ರು.
ನಮಸ್ಕಾರ, ನಾನು ಶಿಲ್ಪಾ ಖಡಕ್ಬಾವಿ ಅಂತ, ಇಲ್ಲಿ ಆರ್ಟಿಸ್ಟು, ಬೆಳಗಾಂ ಆರ್ಟಿಸ್ಟ್. ಸೊ ಇಲ್ಲಿ ಪೇಂಟಿಂಗ್ಸ್ ಒಂದು 30 ಜನ ಆರ್ಟಿಸ್ಟ್ಗಳು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಇಲ್ಲಿ ಥೀಮ್ ಟ್ರ್ಯಾಂಕ್ವಿಲ್ ಬ್ಲೂಸ್ ಅಂತ ಪೇಂಟಿಂಗ್ ಎಕ್ಸಿಬಿಷನ್ ಆರ್ಗನೈಸ್ ಮಾಡಿದ್ದೀವಿ. ಎವ್ರಿ 2 to 3 months ನಾವು ಒಂದು ಪೇಂಟಿಂಗ್ ಎಕ್ಸಿಬಿಷನ್ ಆರ್ಗನೈಸ್ ಮಾಡ್ತಾ ಇರ್ತೀವಿ ಗುಲ್ಮೊಹರ್ ಬಾಗಿಂದ. ಸೊ ಇಲ್ಲಿ ಪೇಂಟಿಂಗ್ಸ್ ಎಲ್ಲ ಅಬ್ಸ್ಟ್ರಾಕ್ಟ್ ಪೇಂಟಿಂಗ್ಸು ಇದೆ, ರಿಯಲಿಸ್ಟಿಕ್ ಪೇಂಟಿಂಗ್ಸು ಸಹಿತ ನೋಡೋಕೆ ಸಿಗುತ್ತೆ, ಲ್ಯಾಂಡ್ಸ್ಕೇಪ್ಸ್ ಇದೆ, ಮತ್ತು ಕೆಲವೊಂದು ವುಡ್ ಬರ್ನಿಂಗ್ಸ್ ಮಾಡಿದ್ದಾರೆ, ಕೆಲವೊಂದು ಇದನ್ನು ಥೀಮ್ ಇಟ್ಕೊಂಡು ಕೆಲವೊಬ್ರು ವರ್ಕ್ ಮಾಡಿದ್ದಾರೆ, ಕೆಲವರು ಕೊಲಾಜ್ ವರ್ಕ್ ಮಾಡಿದ್ದಾರೆ. ಆಮೇಲೆ ಸ್ಪೆಷಾಲಿಟಿ ಅಂದರೆ ನಮ್ಮ ಶಿರೀಶ್ ಸರ್ದು ಅವ್ರದ್ದು ಬಾಲ್ ಪಾಯಿಂಟ್ ಪೆನಲ್ಲಿ ವರ್ಕ್ ಮಾಡಿದ್ದಾರೆ. ಕಲ್ಪನಾ ಕುಲಕರ್ಣಿ ಅಂತೇಳಿ ಅವರು ಕೊಲಾಜ್ ಬಟ್ಟೆ ಚೂರುಗಳನ್ನೆಲ್ಲ ಯೂಸ್ ಮಾಡಿಬಿಟ್ಟು ಅದನ್ನು ಪೇಂಟಿಂಗ್ ಮಾಡಿದ್ದಾರೆ. ಸುಭಾಷ್ ರೇವಣ್ಕರ್ ಸರ್ ಅಂತ ಹೇಳಿ ಅವರು ಕೊಲಾಜ್ ಮಾಡಿದ್ದಾರೆ. ಅದರಲ್ಲಿ ಡ್ರೈಡ್ ಲೀವ್ಸ್ ಎಲ್ಲ ಯೂಸ್ ಮಾಡಿ ವುಡ್ ಬರ್ನಿಂಗ್ ಎಲ್ಲ ಮಾಡಿ ಕಾಂಪೋಸ್ ಮಾಡಿದ್ದಾರೆ ಚೆನ್ನಾಗಿ. ರಾಂಗಣೇಕರ್ ಅವ್ರದ್ದು ದೀಪಾವಳಿ ಸ್ಪೆಷಲ್ ಪೇಂಟಿಂಗ್ ಮಾಡಿದ್ದಾರೆ ಬ್ಲೂ ಥೀಮಲ್ಲಿ. ಹಾಗಾಗಿ ಈಗ ಎಲ್ಲರದು ಪೇಂಟಿಂಗ್ಸ್ ಚೆನ್ನಾಗಿ ನೋಡೋಕೆ ಸಿಗುತ್ತೆ, ವೆರೈಟಿ ನೋಡೋಕೆ ಸಿಗುತ್ತೆ ನಿಮಗೆ ಇಲ್ಲಿ. ನಂದೊಂದು ಅಬ್ಸ್ಟ್ರಾಕ್ಟ್ ಪೇಂಟಿಂಗ್ ಇದೆ ಹಿಂದಗಡೆ. ಆಮೇಲೆ ಸಚಿನ್ ಉಪಾಧ್ಯಾಯ ಅಂತೇಳಿ ಒಂದು ಅವರು ನೈಫ್ ಪೇಂಟಿಂಗ್ ಒಂದು ಚೆನ್ನಾಗಿ ಮಾಡಿ ಇಟ್ಟಿದ್ದಾರೆ ಬ್ಲೂ ಅಲ್ಲಿ. ಆಮೇಲೆ ಮಂಡಲ ಆರ್ಟ್ ಮಾಡಿದ್ದಾರೆ. ಇದೆಲ್ಲ ಪೇಂಟಿಂಗ್ಸು 14thವರೆಗೂ ಇದೆ. ಈ ತಿಂಗಳು 14thವರೆಗೂ ಪೇಂಟಿಂಗ್ ಎಕ್ಸಿಬಿಷನ್ ನಡೆದಿದೆ. ಎಲ್ಲರೂ ಪೇಂಟಿಂಗ್ ಎಕ್ಸಿಬಿಷನ್ ನೋಡಿ ಆನಂದಿಸಬೇಕು ಅಂತ ಕೇಳ್ಕೊತೀನಿ. ನಾನು ಪೋರ್ಟ್ರೇಟ್ಸ್ ಮಾಡ್ತಾ ಇದ್ದೀನಿ. ನಾಳೆನೂ ಸಾಯಂಕಾಲ 4ರಿಂದ ನನ್ನ ಪೋರ್ಟ್ರೇಟ್ ಡೆಮಾನ್ಸ್ಟ್ರೇಷನ್ ಇದೆ. ಪೋರ್ಟ್ರೇಟ್ ಒಂದು ಅಬ್ಸ್ಟ್ರಾಕ್ಟ್ ಪೇಂಟಿಂಗ್ ಮಾಡಿ ತೋರಿಸ್ತೇನೆ. 4ರಿಂದ 5 ಗಂಟೆ ತನಕ ನನ್ನ ಡೆಮೋ ಇದೆ. ಸೊ ಈಗ ಪೋರ್ಟ್ರೇಟ್ ಮಾಡ್ತಾ ಇದ್ದೀನಿ ನಾನು ಒಂದು ರಾಂಗಣೇಕರ್ ಅವ್ರದ್ದು ಅಷ್ಟೇ. ಮತ್ತೇನಿಲ್ಲ. ಶಿಲ್ಪಾ ಖಡಕ್ಬಾವಿ.
Thank you.
Gulmohar Bagan ವತಿಯಿಂದ ಪ್ರತಿ ಬಾರಿಯೂ ಚಿತ್ರಕಲಾಕೃತಿಗಳ ಸುಂದರ ಪ್ರದರ್ಶನವನ್ನ ಆಯೋಜಿಸಲಾಗಿರುತ್ತೆ. ಪ್ರತಿ ಬಾರಿಯೂ ಬೇರೆ ಬೇರೆ ವಿಷಯಗಳನ್ನ ನೀಡಲಾಗುತ್ತೆ. ಈ ಬಾರಿ ನೀಲಿ ಬಣ್ಣದ ವಿಷಯವನ್ನ ನೀಡಲಾಗಿತ್ತು. ಕಲಾವಿದರು ನೀಲಿ ಬಣ್ಣವನ್ನ ಬಳಸಿ ಹಲವಾರು ಆಕರ್ಷಕ ಕಲಾಕೃತಿಗಳನ್ನ ತಯಾರಿಸಿದ್ದಾರೆ. ಕಲಾಪ್ರೇಮಿಗಳಿಂದ ಒಳ್ಳೆಯ ಸ್ಪಂದನೆ ದೊರೀತಾ ಇರುವುದಾಗಿ ಕಲ್ಪನಾ ಕುಲಕರ್ಣಿಯವರು ತಿಳಿಸಿದ್ರು. ಇನ್ನು ಈ ವೇಳೆ ಹಲವಾರು ಕಲಾವಿದರು ಮತ್ತು ಕಲಾಪ್ರೇಮಿಗಳು ಭಾಗಿಯಾಗಿದ್ರು. ವಿನೋದ್ ಕೋಲ್ಕಾರ್, KNN Kannada, Belagavi.